ಎರಡೂ ರಾಷ್ಟ್ರೀಯ ಪಕ್ಷಗಳ ಅಧ್ಯಕ್ಷರು ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ತಿದ್ದಾರೆ ಅಂತ ಯತ್ನಾಳ್ ಅವರು ಹೇಳ್ತಾರೆ. ಏನ್ ಹೇಳ್ತೀರಿ, ಅಡ್ಜಸ್ಟ್ಮೆಂಟ್ ರಾಜಕಾರಣ ಇದೆಯಾ ಸರ್?
ನೀವು ಹೇಳೋದ್ರಿಂದ ನಮ್ಗೆ ಗೊತ್ತಾಗತ್ತೈತಿ. ನಾವು ಸನ್ಮಾನ್ಯ ಸಿದ್ದರಾಮಯ್ಯವರ ಮುಖ್ಯಮಂತ್ರಿ, ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಎರಡು ಕಣ್ಣಿದ್ದಂಗೆ ನಮ್ಮ ರಾಜ್ಯದಾಗ ಭಾಳ ಒಕ್ಕಟ್ಟಾಗದ್ರ ಬಿಜೆಪಿ ಅವ್ರು ಹುಡಿ ಹಿಂಡು ಕೆಲಸ ಮಾಡಕತ್ತಾರ. ಅದರಿಂದ ಏನು ಅರ್ಥ ಇಲ್ಲ.
ಯಾರು ಅವರಿಬ್ರು ಮಧ್ಯೆ?
ಅಲ್ಲ, ಅವ್ರು ತಮ್ಮ ತಮ್ಮೊಳಗ ಯತ್ನಾಳ್ ಸಾಹೇಬ್ರಿಗೆ ಅವ್ರಿಗೆ ಸರಿ ಇಲ್ಲ, ಅಶೋಕ್ ಅವ್ರಿಗೆ ಅವ್ರಿಗೆ ಸರಿ ಇಲ್ಲ. ಅವ್ರ ಮನೆ ರಿಪೇರಿ ಮಾಡ್ಕೊಂಡು ನಮ್ಮ ಬಗ್ಗೆ ಹೇಳಿ. ಇವತ್ತು ಒಳ್ಳೆ ಸರ್ಕಾರ ಇದೆ, 136 ಮಂದಿ ಶಾಸಕರಿದ್ದೀವಿ. ಸನ್ಮಾನ್ಯ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳಾಗ್ಯಾರ, ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸರ್, ಅವ್ರಿಬ್ಬರು ನೇತೃತ್ವದಲ್ಲಿ ನಾವೆಲ್ಲ ಮಾಡಕತ್ತಿ ಕೆಲಸನ. ನಿಮ್ಗೆ ಯಾಕೆ ಹೊಟ್ಟೆ ಕಿಚ್ಚು?
ಸಿಎಂ ಬದಲಾವಣೆ ಚರ್ಚೆ ಏನಾದ್ರು ಆಗ್ತಿದೆ?
ಯಾವ್ದಿಲ್ಲ ಬ್ರದರ್, ಒಂದ್ ನಿಮಿಷ ಕೇಳಿ. ಈಗ ನಮ್ಮ ಮನಿ ಸುದ್ದ ಐತಿ, ನಮ್ಮ ಮನಿ ಒಡಿ ಕೆಲಸ ನೀವು ಮಾಡಬೇಡ್ರಿ. ಮೊದ್ಲೇಕ ನಿಮ್ ಬಿಜೆಪಿ ಅವ್ರ ಮನಿ ಸುದ್ದ ಮಾಡ್ಕೊಂಡು ನಮ್ಗೆ ಮಾತಾಡ್ರಿ.
ಮಾತಿದ್ರೆ ಸರ್ಕಾರ ಬೀಳುತ್ತೆ, ಸಿಎಂ ಚೇಂಜ್ ಆಗ್ತಾರೆ ಅಂತ ಹೇಳ್ತಾರೆ.
ಸರ್ಕಾರ 5 ವರ್ಷ ಗಟ್ಟಿಮುಟ್ಟಾಗಿರ್ತೈತಿ, ಮುಂದೆ ನಮ್ದೇ ಸರ್ಕಾರ ಬರ್ತೈತಿ. ಇತಿಹಾಸ ಕೋರ್ಟ್ ಕರೆಕ್ಟ್ ಅಂತಾರಲ್ಲ, ಇದು ಬರ್ದು ಇಟ್ಕೊಳ್ಬೇಕಾದ್ರೆ ಇದಾಕೈತಿ.
5 ವರ್ಷ ಸಿಎಂ ಯಾರು ಇರ್ತಾರೆ?
ನಾವ್ ಇರ್ತೇವಲ್ಲ, ಕಾಂಗ್ರೆಸ್ ಸರ್ಕಾರ.
ಅಲ್ಲ ಸರ್, ಯಾರು ಇರ್ತಾರೆ?
ಹಾ? ಇದು ಯಾಕೆ ಕನಸ್ಕಂತೀರಿ? ಅಲ್ರಿ, ನಮ್ ಪಾರ್ಟಿ ಐತಿ, ಹೈಕಮಾಂಡ್ ಐತಿ, ತೀರ್ಮಾನ ಏನ್? ಈಗ ಕಾಂಗ್ರೆಸ್ ಸರ್ಕಾರ ಗಟ್ಟಿಮುಟ್ಟಾಗೈತಿ, ಈಗ ಅದ್ರ ಬಗ್ಗೆ ಏನ್ ಚಿಂತೆ ಮಾಡ್ಬೇಡ್ರಿ, ಅವ್ರ ಅವಶ್ಯಕತೆ ಇಲ್ಲ. ವಿಜೇಂದ್ರ ಅವ್ರ ಹೇಳಿಕೆನ ಬಾ ಜೋರು ಮಾಡಿದ್ರಾಗ ಆಗ್ತಿಲ್ಲ. ಮೊದ್ಲೇಕ ಅವ್ರವ್ರಿಗೆ ಈಗ ಇವ್ರು ರಮೇಶ್ ಜಾರಕಿಹೊಳಿ ಅವ್ರು ಏನ್ ಹೇಳಾರ, ನಾವು ಅವ್ರನ್ನ ಒಪ್ಪಂಗಿಲ್ಲ,
ಇಂಟೆಲಿಜೆನ್ಸ್.
ಹೌದು, ಒಪ್ಪಂಗಿಲ್ಲ ಅಂತ.
ಯತ್ನಾಳ್ ಸಾಹೇಬ್ರ ನಾವು ಒಪ್ಪಂಗಿಲ್ಲ. ಮತ್ ನೀವು ಒಬ್ಬೊಬ್ರು ಒಪ್ಪಲ್ಲ, ನಮಗೇನ್ ಹೇಳ್ತೀರಿ?
ಬಿಜೆಪಿ ಕಾಂಗ್ರೆಸ್ ಅಧ್ಯಕ್ಷರೇ ಕೂಡ್ಕೊಂಡು ಈ ಮೂಡ ಹಗರಣದ ವಿರುದ್ಧ
ಉಭಯ ರಾಷ್ಟ್ರೀಯ ಪಕ್ಷಗಳ ಅಧ್ಯಕ್ಷರ ನಡುವೆ.